ಆದಿ ಕರ್ಮಯೋಗಿ ಎಂಬುದು ವಿಕಸಿತ ಭಾರತದ ಗುರಿಯಾಗಿದೆ. ಸೇವೆ, ಸಮರ್ಪಣೆ ಮತ್ತು ಸಂಕಲ್ಪಗಳ ಮೂಲಕ ಪ್ರತಿಕ್ರಿಯಾಶೀಲ ಆಡಳಿತವನ್ನು ಸಾಧಿಸಿ ಕೊನೆಯ ಹಂತದವರೆಗೂ ಎಲ್ಲರಿಗೂ ಸಮಗ್ರ ಸೇವಾ ಲಭ್ಯತೆ ಒದಗಿಸುವುದು ಇದರ ಉದ್ದೇಶವಾಗಿದೆ. ಈ ಅಭಿಯಾನ ಬುಡಕಟ್ಟು ಸಮುದಾಯಗಳ ಶಕ್ತಿ, ಸಾಮರ್ಥ್ಯ ಮತ್ತು ನಾಯಕತ್ವವನ್ನು ಬೆಳಕಿಗೆ ತಂದು ಸಮುದಾಯವೇ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಚಳವಳಿಯಾಗಿದೆ. ಆದಿ ಕರ್ಮಯೋಗಿ ಅಭಿಯಾನವು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಎಂಬ ಮಾನ್ಯ ಪ್ರಧಾನಮಂತ್ರಿಗಳ ಸಂದೇಶವನ್ನು ಜೀವಂತಗೊಳಿಸುವ ರಾಷ್ಟ್ರೀಯ ಚಳವಳಿಯಾಗಿದೆ. ಇದರಡಿಯಲ್ಲಿ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಮಟ್ಟದ ಅಧಿಕಾರಿಗಳನ್ನು ಗುರುತಿಸಿ ಅವರಿಗೆ ತರಬೇತಿ ನೀಡಿ, ಮಾರ್ಗದರ್ಶನ ಮಾಡಿ, ಜನರ ಅಗತ್ಯಕ್ಕೆ ತಕ್ಕಂತೆ ಸಮುದಾಯದ ಸಹಭಾಗಿತ್ವದೊಂದಿಗೆ ಸೇವೆಗಳನ್ನು ಒದಗಿಸಲಾಗುತ್ತದೆ. ಇಲ್ಲಿ ಅಧಿಕಾರಿಯು ಕೇವಲ ಆಡಳಿತಗಾರನಲ್ಲ, ಬದಲಾವಣೆಯ ನಾಯಕನೂ ಆಗಿರುತ್ತಾನೆ. ಆದಿಕರ್ಮಯೋಗಿ ಅಭಿಯಾನವನ್ನು ಯಶಸ್ವಿಗೊಳಿಸುವಲ್ಲಿ ಆದಿ ಸಹಯೋಗಿ ಮತ್ತು ಆದಿಸಾಥಿ ಪ್ರಮುಖ ಪಾತ್ರ ವಹಿಸುತ್ತಾರೆ.
ಆದಿ ಸಹಯೋಗಿ ಗ್ರಾಮದ ಅಥವಾ ಬೇರೆ ಗ್ರಾಮದ ಯುವ ನಾಯಕರು, ಶಿಕ್ಷಕರು, ವೈದ್ಯರು, ಸಮಾಜ ಸೇವಕರಾಗಿರಬಹುದು. ಇವರು ಬುಡಕಟ್ಟು ಸಮುದಾಯಗಳೊಂದಿಗೆ ಕೈ ಜೋಡಿಸಿ ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಪರಿಹಾರ ಕಂಡುಹಿಡಿಯಲು ದಾರಿ ತೋರಿಸುತ್ತಾರೆ. ಇವರು ಬುಡಕಟ್ಟು ಗ್ರಾಮಗಳ ಬದಲಾವಣೆಯ ಸಹಯಾತ್ರಿಗಳಾಗಿ ಕೆಲಸ ಮಾಡುತ್ತಾರೆ. ಇವರು ಸಮಾಜಕ್ಕೆ ಬೆಂಬಲವಾಗಿ ನಿಂತು ಶಕ್ತಿಯನ್ನು ನೀಡುತ್ತಾರೆ.
ಆದಿಸಾಥಿ. ಆದಿ ಕರ್ಮಯೋಗಿ ಮತ್ತು ಆದಿ ಸಹಯೋಗಿಯಂತೆ ಆದಿಸಾಥಿಗಳು ಕೂಡ ಬುಡಕಟ್ಟುಗಳ ಗ್ರಾಮದ ಅಭಿವೃದ್ಧಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಾರೆ. ಸ್ವಸಹಾಯ ಗುಂಪಿನ ಸದಸ್ಯರು, ಬುಡಕಟ್ಟು ನಾಯಕರು, ಎನ್ಆರ್ಎಲ್ಎಂ ಸದಸ್ಯರು, ಸ್ವಯಂ ಸೇವಕರು ಹಾಗೂ ಸಾಂಸ್ಕೃತಿಕ ನಾಯಕರು ಆದಿಸಾಥಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವರು ಅದೇ ಗ್ರಾಮದ ಸದಸ್ಯರಾಗಿದ್ದು ಅವರ ಗ್ರಾಮ, ಹಳ್ಳಿಗಳಿಗೆ ಅಗತ್ಯವಿರುವ ಮೂಲ ಸೌಲಭ್ಯಗಳನ್ನು ಗುರುತಿಸಿ ಸಮುದಾಯದ ಭವಿಷ್ಯದ ಅಭಿವೃದ್ಧಿಯ ದೃಷ್ಟಿಕೋನವನ್ನು ರೂಪಿಸಲು ಮುಂಚೂಣಿಯಲ್ಲಿರುತ್ತಾರೆ. ಇವರು ಸಮುದಾಯದ ಧ್ವನಿಯಾಗಿಯೂ ಅಭಿವೃದ್ಧಿಯ ಮಾರ್ಗದರ್ಶಕರಾಗಿಯೂ ಕಾರ್ಯನಿರ್ವಹಿಸುತ್ತಾರೆ.
ಬುಡಕಟ್ಟು ಪ್ರದೇಶಗಳ ಅಭಿವೃದ್ಧಿಯನ್ನು ಮೇಲಿನಿಂದ ಕೆಳಗೆ ಒತ್ತು ನೀಡುವ ಬದಲಾಗಿ ಕೆಳಮಟ್ಟದಿಂದ ಮೇಲಕ್ಕೆ ಸಮುದಾಯವೇ ಮುನ್ನಡೆಸುವ ಚಳವಳಿಯಾಗಿ ಪರಿವರ್ತಿಸುತ್ತದೆ. ಇಲ್ಲಿ ಪ್ರತಿಯೊಬ್ಬ ಬುಡಕಟ್ಟು ನಾಗರಿಕ ಕೇವಲ ಫಲಾನುಭವಿಯಲ್ಲ, ಬದಲಿಗೆ ಬದಲಾವಣೆಯ ಮತ್ತು ಅಭಿವೃದ್ಧಿಯ ಸೃಜನಶೀಲ ನಾಯಕನನ್ನಾಗಿಸಲು ಆದಿಕರ್ಮಯೋಗಿ, ಆದಿ ಸಹಯೋಗಿ ಮತ್ತು ಆದಿಸಾಥಿ ಇವರೆಲ್ಲರೂ ಒಟ್ಟಾಗಿ ಶ್ರಮಿಸುತ್ತಾರೆ.